ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಜೀವನದಲ್ಲಿ ಯಾರು ಕಷ್ಟ ಕಂಡಿರ್ತಾರೋ, ಜೀವನದಲ್ಲಿ ಬರೀ ನೋವನ್ನೇ ನೋಡಿರ್ತಾರೋ, ಅಥವಾ ಕಣ್ಣೀರ ದಿನಗಳನ್ನ ದಾಟಿ ಒಂದೊಳ್ಳೆ ಹಂತಕ್ಕೆ ಹೋಗ್ತಾರೋ ಅಂತವರ ಬದುಕು ಅದೆಷ್ಟೋ ಜನರ ಪಾಲಿಗೆ ಆದರ್ಶಪ್ರಾಯ ಆಗುತ್ತೆ. ಯಾಕಂದ್ರೆ ಜೀವನದಲ್ಲಿ ಸುಖ ದುಃಖ ಎರಡನ್ನೂ ಕಂಡಿರ್ತಾರೆ. ಸುಖ ಬಂದಾಗ ಹಿಗ್ಗಲ್ಲ, ಕಷ್ಟ ಬಂದಾಗ ಕುಗ್ಗಲ್ಲ. ಜೀವನವನ್ನ ಹೇಗ್ ಬ್ಯಾಲೆನ್ಸ್ ಮಾಡ್ಬೇಕು, ಸುಖ ದುಃಖ ಎರಡನ್ನೂ ಹೇಗ್ ಸ್ವೀಕರಿಸ್ಬೇಕು ಅನ್ನೋದನ್ನ ಕಲ್ತಿರ್ತಾರೆ. ಆದ್ರೆ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಆಗೋದೇ ಬೇರೆ ಬಿಡಿ. ಸಿರಿ ಸಂಪತ್ತಿನ ಮೋಹದಲ್ಲಿ ಮುಳುಗು ಹೋಗ್ತಾರೆ. ಜಗತ್ತಲ್ಲಿ ಇರೋರ್ ಯಾರು ನಮ್ಮ ಮುಂದಿಲ್ಲ ಅನ್ಕೊಂಡ್ ಬಿಡ್ತಾರೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅಂದ್ರೆ, ನಟಿ ಅನುಶ್ರೀ ಬದುಕು ಅದೆಷ್ಟೋ ಮಂದಿಗೆ ಮಾದರಿ. ನಟಿ ಅನುಶ್ರೀ ನೋವಲ್ಲೇ ಬೆಳೆದ ಹೆಣ್ಮಗಳು, ಒಂಥರ ಬೆಂಕಿಯಲ್ಲಿ ಅರಳಿದ ಹೂ ಇದ್ದಂತೆ. ಅಂದ್ರೆ ನೋವು ನಲಿವು ಎರಡನ್ನೂ ಸಮನಾಗಿ ಬಲ್ಲ ಹೆಣ್ಮಗಳು. ಇದೇ ಕಾರಣಕ್ಕೆ ಇವತ್ತು ಅದೆಷ್ಟೇ ಸಿರಿ ಸಂಪತ್ತು ಬರಲಿ, ದೊಡ್ಡ ಸನ್ಮಾನಗಳಾಗಲಿ, ಹಿರಿ ಹಿರಿ ಹಿಗ್ಗಲ್ಲ, ಎಲ್ಲವನ್ನೂ ಸಮನಾಗಿ ಸ್ವೀಕರಿಸ್ತಾರೆ. ನಟಿ ಅನುಶ್ರೀ ಹಮ್ಮು ಬಿಮ್ಮು ಇಲ್ಲದ ಹೆಣ್ಮಗಳು. ಇವರನ್ನ ತೀರಾ ಹತ್ತಿರದಿಂದ ಬಲ್ಲವರೇ ಹೇಳೋ ಮಾತಿದು. ಅನುಶ್ರೀ ಬಗ್ಗೆ ಒಬ್ರೇ ಒಬ್ರು ಕೂಡ ನೆಗೆಟಿವ್ ಮಾತನಾಡಿದ್ದಿಲ್ಲ. ಮನಸ್ಸು ಪರಿಶುದ್ಧವಾಗಿದ್ದಾಗ ಮಾತ್ರ ಮಾತುಗಳು ಪರಿಶುದ್ಧವಾಗಿರೋದು. ಏನಪ್ಪ ಅನುಶ್ರೀ ಬಗ್ಗೆ ಇಷ್ಟೊಂದು ಹೊಗಳ್ತಿದಾರಲ್ಲ ಅನ್ಬಹುದು. ಇದು ಹೊಗಳಿಕೆಯಲ್ಲ, ಇರೋ ಸಂಗತಿಯನ್ನೇ ಹೇಳ್ತಿರೋದು. ಅದ್ರಲ್ಲೂ ಒಬ್ಬ ಹೆಣ್ಮಗಳ ಸಾಧನೆಯನ್ನ ಕೊಂಡಾಡದೆ ಇನ್ಯಾರ ಬಗ್ಗೆ ಹೇಳೋದಿಕ್ಕಾಗುತ್ತೆ ಹೇಳಿ? ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ನಟಿ ಅನುಶ್ರೀಗೆ ಹಿರಿಯ ನಟಿ ತಾರಮ್ಮ ಮಡಿಲು ತುಂಬಿದ್ದಾರೆ. ಇಡೀ ಜೀ ಕುಟುಂಬವೇ ಮುಂದೆ ನಿಂತು ಅನುಶ್ರೀ ಕನಸಿಗೆ ಕೈ ಜೋಡಿಸಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮಡಿಲು ತುಂಬಿದ್ದಾರೆ ಅಂದಾಕ್ಷಣ ಹಲವರು ಅಂದ್ಕೊಂಡಿದ್ದೇ ಬೇರೆ ಅನ್ನಿಸ್ತಾ ಇದೆ. ಅನುಶ್ರೀ ಪ್ರೆಗ್ನೆಂಟಾ ಅಂತ ಹಲವರು ತಪ್ಪು ತಿಳ್ಕೊಂಡಿರೋ ಸಾಧ್ಯತೆಯೂ ಇದೆ. ಇದೇ ಕಾರಣಕ್ಕೆ ಸುದ್ದಿ ಶುರು ಮಾಡೋದಿಕ್ಕೂ ಮೊದಲು ಈ ಬಗ್ಗೆ ಕ್ಲಾರಿಟಿ ಕೊಡ್ತೀವಿ. ನೀವು ಅಂದ್ಕೊಂಡಿದ್ದಂತೆ ಏನೂ ಇಲ್ಲ. ಅನುಶ್ರೀ ಮದುವೆಯಾಗಿ ಇನ್ನೂ ಎರಡು ವಾರ ಮುಗಿದಿಲ್ಲ, ಹೇಗ್ ಸಿಹಿ ಸುದ್ದಿ ಕೊಡ್ತಾರೆ? ಗುಡ್ ನ್ಯೂಸ್ ಅಂದ್ರೆ ಅನುಶ್ರೀಗೆ ಬದುಕು ಕೊಟ್ಟ ಕುಟುಂಬವೇ ಬಂದು ಮಡಿಲ್ ತುಂಬಿದೆ. ಹೀಗಾಗಿಯೇ ಇದು ಅನುಶ್ರೀ ಪಾಲಿಗೆ ಗುಡ್ ನ್ಯೂಸ್ ಅಂದಿದ್ದು. ಮಗು ಮಾಡ್ಕೊಳ್ಳೋ ಬಗ್ಗೆ ಮೊನ್ನೆ ಮೊನ್ನೆ ತಾನೇ ಅನುಶ್ರೀಯೇ ಹೇಳ್ಕೊಂಡಿದ್ರು. ಜೀ ಕನ್ನಡ ಕುಟುಂಬದ ಸದಸ್ಯರಿಗೆ ತಮ್ಮ ಮದುವೆ ಊಟ ಹಾಕ್ಸಿದ್ರು. ಈ ವೇಳೆ ಸಮೀರ್ ಆಚಾರ್ಯ ಪತ್ನಿ ಶೀಘ್ರದಲ್ಲೇ ಒಂದು ಹೆಣ್ಮಗು ಮಾಡ್ಕೊಳ್ಳಿ ಅಂದಿದ್ರು. ಇದಕ್ಕೆ ಉತ್ತರಿಸಿದ ಅನುಶ್ರೀ, ನನಗೆ ಹೆಣ್ಮಕ್ಳು ಅಂದ್ರೆ ಇಷ್ಟ ಅಂತ ನಾಚಿ ನೀರಾಗಿದ್ರು. ಆತ್ಮೀಯರೇ, ಇವತ್ತು ಅನುಶ್ರೀ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದರ ಹಿಂದೆ ಅವರ ಅಪಾರ ಶ್ರಮ ಇದೆ. ಒಬ್ಬ ಹೆಣ್ಮಗಳು ಈ ಮಟ್ಟಕ್ಕೆ ಬೆಳೆಯೋದು ಅಂದ್ರೆ ಸಾಮಾನ್ಯ ಮಾತಲ್ಲ. ಆದ್ರೆ ಪ್ರತಿಯೊಬ್ರು ಬೆಳೆಯೋದಕ್ಕೂ ಒಂದು ವೇದಿಕೆ ಬೇಕು. ಬದುಕಿನ ಪುಟ ತಿರುಗಿಸೋದಕ್ಕೆ ಹಿಂದೆ ಗುರುವಾದ್ರೂ ಇರಬೇಕು.
ಆದ್ರೆ ಅನುಶ್ರೀ ಪಾಲಿಗೆ ಇದೆಲ್ಲವೂ ಆಗಿದ್ದು ಜೀ ಕನ್ನಡ. ಹೀಗಾಗಿಯೇ ಅನುಶ್ರೀಯೇ ಹೇಳ್ಕೊಂಡಿದ್ದಾರೆ, ಜೀ ಕನ್ನಡ ಅನ್ನೋದು ನನ್ನ ಪಾಲಿಗೆ ದೇವರು ಕೊಟ್ಟ ವರ ಅಂತ. ಅನುಶ್ರೀ ಬಹುಶಃ ಜೀ ಕನ್ನಡದ ಬಳಗ ಅಲ್ಲದೆ ಬೇರೆ ಯಾವ್ದಾದ್ರೂ ಚಾನೆಲ್ ನಲ್ಲಿ ಇದ್ದಿದ್ರೆ ಈ ಮಟ್ಟಿಗೆ ಹೆಸರು ಮಾಡ್ತಾ ಇದ್ರ ಅನ್ನೋದೇ ಅನುಮಾನ. ಯಾಕಂದ್ರೆ ಜೀ ಕನ್ನಡದಲ್ಲಿ ಪ್ರಸಾರ ಆಗೋ ಕಾರ್ಯಕ್ರಮಗಳಿಗೆ ಬೇರೆಯದ್ದೇ ತೂಕ ಇದೆ. ಅಲ್ಲಿನ ಜಡ್ಜಸ್ ನಿಂದ ಹಿಡಿದು ಅಲ್ಲಿನ ಸ್ಪರ್ಧಿಗಳ ಆಯ್ಕೆವರೆಗೂ ವಿಭಿನ್ನತೆ ಇದೆ. ಅದರಲ್ಲೂ ಟಿ ಆರ್ ಪಿಯಲ್ಲಿ ಮುಂದಿರೋ ದೊಡ್ಡ ಸಂಸ್ಥೆ, ದೊಡ್ಡ ದೊಡ್ಡವರನ್ನೇ ಕರೆಸಿ ವೇದಿಕೆ ಕೊಡ್ತಾ ಇದ್ದಾರೆ. ಇಂತಹದೊಂದು ಚಾನೆಲ್ ಅಲ್ಲಿ ಸಿಕ್ಕ ಅವಕಾಶವನ್ನ ಅನುಶ್ರೀ ಎರಡೂ ಕೈಯಲ್ಲಿ ಬಾಚ್ಕೊಂಡು ಅನುಶ್ರೀ ಜೀ ಕನ್ನಡದ ಕುಟುಂಬ ಸೇರಿ ಏನಿಲ್ಲ ಅಂದ್ರೂ ಹತ್ತರಿಂದ ಹದಿನೈದು ವರ್ಷ ಆಗಿದೆ. ಕನ್ನಡದ ಮಟ್ಟಿಗೆ ಒಬ್ಬ ಆಂಕರ್ ಒಂದೇ ಚಾನೆಲ್ ನಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ ಇತಿಹಾಸವೇ ಇಲ್ಲ ಬಿಡಿ. ಮುಂದೆ ಬರೋರು ಕೂಡ ಇಷ್ಟು ವರ್ಷ ಒಂದೇ ಚಾನೆಲ್ ನಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳೋದು ಕಷ್ಟ. ಯಾಕಂದ್ರೆ ಈಗೆಲ್ಲ ದುಡ್ಡಿನ ದುನಿಯಾ, ಜಾಸ್ತಿ ಸಂಭಾವನೆ ಸಿಕ್ಕ್ರೆ ಹೇಳದೆ ಕೇಳದೆ ಕೆಲಸ ಕೊಟ್ಟ ಸಂಸ್ಥೆಯನ್ನೇ ತೊರಿತಾರೆ. ಅಂದ್ರೆ ಅನುಶ್ರೀಗೆ ಏನೂ ಆಫರ್ ಬಂದಿಲ್ಲ ಅಂತಲ್ಲ, ದೊಡ್ಡ ಮೊತ್ತದ ಆಫರ್ಗಳೇ ಬಂದಿದೆ. ಆದ್ರೆ ಅನುಶ್ರೀ ಮಾತ್ರ ಜೀ ಕನ್ನಡ ಬಿಡ್ಲಿಲ್ಲ. ಆತ್ಮೀಯರೇ, ಹೀಗಾಗಿಯೋ ಏನೋ ಇಡೀ ಜೀ ಕನ್ನಡ ಕುಟುಂಬ ಸೇರ್ಕೊಂಡು ಅನುಶ್ರೀಗೆ ಮಡಿಲು ತುಂಬೋ ಶಾಸ್ತ್ರ ಮಾಡಿದೆ. ಸದ್ಯ ಜೀ ಕನ್ನಡದಲ್ಲಿ ಮಹಾನಟಿ ಹಾಗೂ ನಾವು ನಮ್ಮವರು ಅನ್ನೋ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇದೆ. ಈ ಕಾರ್ಯಕ್ರಮದ ಎಲ್ಲಾ ಕಂಟೆಸ್ಟೆಂಟ್ ಮತ್ತು ಜಡ್ಜ್ಗಳ ಜೊತೆಗೆ ಇಡೀ ಜೀ ಕನ್ನಡದ ತಂತ್ರಜ್ಞರಿಗೆ ಅನುಶ್ರೀ ಭರ್ಜರಿ ಊಟ ಹಾಕ್ಸಿದ್ದಾರೆ. ಬಳಿಕ ನಡೆದ ಮಹಾಸಂಗಮ ಕಾರ್ಯಕ್ರಮದಲ್ಲಿ ಅನುಶ್ರೀಗೆ ಮಡಿಲ್ ತುಂಬೋ ಕೆಲಸ ಮಾಡಿದ್ದಾರೆ. ಜೀ ಕನ್ನಡದ ಪಾಲಿಗೆ ಅನುಶ್ರೀ ಮನೆ ಮಗಳಾಗಿದ್ದಿದ್ರಿಂದ ಅನುಶ್ರೀಯನ್ನ ವೇದಿಕೆಯಲ್ಲಿ ಕೂರಿಸಿ ಹಿರಿಯ ನಟಿ ತಾರಮ್ಮ ಹೂ ಬಳೆ ಸೀರೆಯನ್ನೆಲ್ಲ ಕೊಟ್ಟು ಅನುಶ್ರೀಗೆ ಮಡಿಲ್ ತುಂಬಿದ್ದಾರೆ. ಈ ಕ್ಷಣವನ್ನ ಕಣ್ತುಂಬಿಕೊಂಡ ಅನುಶ್ರೀ ತುಂಬಾನೇ ಎಮೋಷನಲ್ ಆಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.